ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಬೆಳಗ್ಗೆಯಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ, ಟೈಮ್ ಸಿಕ್ಕಿಲ್ಲ. ಸೊ ಮಾರ್ನಿಂಗ್ ನಾವು ಬ್ರೇಕ್ ಟೈಮಲ್ಲಿ ಆಚೆ ಹೋದ್ವಿ. ಸೊ ಆಚೆ ಹೋಗಿ ಕಾಫಿನ ಶೇರ್ ಮಾಡ್ಕೊಂಡು ಕುಡಿದ್ವಿ. ಸೊ ಆಮೇಲೆ ಜಾನೆಟ್ ಫೋಟೋ ಎತ್ಕೊಳ್ತಾ ಇದ್ಲು, ಅವಳ ಹತ್ರ ಹೋದೆ.
ಜಾನೆಟ್, ಏನು ಮಾಡ್ತಿದ್ಯಾ ಅಲ್ಲಿ? ಹಾ, ಏನು ಮಾಡ್ತಿದ್ಯಾ ಗಿಡದೊಳಗಡೆ? ಏನು? ಯಾರಿಗೆ ಮಾಡ್ತಿದ್ಯಾ?
ರೂಪ ಎಮ್ಮಂಗ್ ಮಾಡ್ತಿದ್ದೀನಿ ಕಣೆ ರೀಲ್ಸ್ ಮಾಡಕ್ಕೆ. ಏಯ್, ಫೋನ್ ಮಾಡಿದ್ರೆ ಪಿಕ್ ಮಾಡಕ್ಕಾಗಲ್ವಾ? ಫೋನ್ ಏನ್ ಇಟ್ಟಿದ್ಯಾ, ಎಸ್ತಿದ್ಯಾ? ಬಾರೆ, ರೀಲ್ಸ್ ಮಾಡೋಣ.
ಕಾವ್ಯ, ನಿಮ್ಗೊಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ತೀರಾ?
ಕೇಳು.
1 ಕೋಟಿಯಲ್ಲಿ ಎಷ್ಟು ಸೊನ್ನೆ?
1 ಕೋಟಿಗೆ 7 0, 7 0.
ಏ, 1 ಕೋಟಿಗೆ ಎಷ್ಟೇ ಸೊನ್ನೆ?
7.
ಸೊನ್ನೆ ಅಂತೆ.
ಇಲ್ಲ, ನಾನು ನಿನಗೆ ಫೋನ್ ಮಾಡಿದ್ರೆ
ಏ, 1 ಕೋಟಿಗೆ ಎಷ್ಟು ಸೊನ್ನೆ ಪ್ರದೀಪ್?
10.
ಆ?
Unit 10, 100,000, 10,000, lakh, 6.
ಆ? ಎಷ್ಟು ಮೆಶಕ್? ಎಷ್ಟು?
7.
7.
ಅವ್ನು ಕ್ಯಾಲ್ಕುಲೇಟರ್ ಮಾಡ್ದ ಇವಾಗ. ಏ ಇಲ್ಲ ಲೇ, ಚೇಚಿ ನಂಬರ್ ಏನ್ನ ಲಾಕ್ ಮಾಡಿದ್ದಾನೆ ಫೋನ್.
ಕನ್ನಡ ತೋರ್ಸು ತೋರ್ಸು. ಯಾಕ್ರೆ ಅಲ್ಲೋಗಿದ್ದೀರಾ?
ರೀಲ್ಸ್ ಮಾಡಕ್ಕೆ
ಫೋನ್ ಮಾಡಿ ಚೇಚಿಗೆ ಬೇಗ.
ಅಲ್ಲ, ಅವಳು ತೆಗಿ ಮನೆ. ಏಯ್ ಜನಿಟ, ಜಾನೆಟ್ನ ಏನಾದ್ರು ಕ್ವಶನ್ ಕೇಳಿ ಗೊತ್ತಾಗುತ್ತೆ.
ಅಮ್ಮ, ಕನ್ನಡ ಮಾತ್ರ ಕೇಳಬೇಡಿ.
ಏಯ್, ಕರ್ನಾಟಕದಲ್ಲಿದೆಯಾ? ಕನ್ನಡ ಬರಲ್ಲ ನಿಂಗೆ?
ನನ್ನ ಅಮ್ಮ ಕನ್ನಡ, ನಾನು ಹುಟ್ಟಿದ್ದು ಕನ್ನಡ.
ಹಾ,
ನೀನು ಹುಟ್ಟಿದ್ದು
ನಾನು ಬೆಳ್ದಿದ್ದು ಕನ್ನಡ, ಹುಟ್ಟಿದ್ದು ಕನ್ನಡ, ಮಾತಾಡ್ತಿರೋದು ಕನ್ನಡ.
ನಾನು ಬೆಳೆದಿದ್ದು ಕನ್ನಡ, ಮಾತಾಡೋದು ಕನ್ನಡ. ಕನ್ನಡ ಬಿಟ್ಟರೆ ನನಗೆ ಬೇರೆ ಯಾವುದು ಬರಲ್ಲ.
ಏಯ್, ಮತ್ತೆ ಇವಾಗ ತಾನೆ ಕನ್ನಡ ಬರಲ್ಲ ಅಂದಲ್ಲೇ.
ಏನಿದು?
ಅದು ಬೋರ್ಡು.
ಸೆಟ್ಲ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು?
ಚೆನ್ನಾಗಿ ದುಡಿಬೇಕು,
ಲೈಫಲ್ಲಿ ಇಲ್ಲ ಇಲ್ಲ ಇಲ್ಲ.
ಆಮೇಲೆ
ಲೈಫ್ ಸೆಟ್ಲ್ ಆಗ್ಬೇಕು, ಅಚೀವ್ ಮಾಡ್ಬೇಕು.
ಲೈಫ್ ಸೆಟ್ಲ್ ಆಗಬೇಕು.
ಇಲ್ಲ ಇಲ್ಲ, ನಾನು
ಏನ್ನ ಅಚೀವ್ ಮಾಡಬೇಕು?
ಗೋಲ್ ಗೋಲ್ ಗೋಲ್.
ಆ?
ಹೂ ಫ್ಯಾಮ್ಲಿನ ಯಾರು?
ಬಿಟ್ಟು ಆಮೇಲೆ ಇದೇ ಫ್ಯಾಮಿಲಿ ಅಂದ್ರೆ ಯಾರ? ನಾನು, என் ஒய்ஃபு, பசங்க.
ಕನ್ನಡ, ಕನ್ನಡದಲ್ಲಿ ಮಾತಾಡಿ.
ನಿನ್ನ ಲೈಫ್ ಅಂದ್ರೆ ಏನು?
ನಮ್ಮ ಫ್ಯಾಮಿಲಿ ಯಾರು?
ನಿನ್ ಲೈಫ್ ಅಂದ್ರೆ
ನಾನು, ನಮ್ಮ ಹೆಂಡತಿ, ನಮ್ಮ ಮಕ್ಕಳು.
ನಮ್ಮ ಹೆಂಡ್ತಿ,
ಅಯ್ಯೋ, ಅಮ್ಮನ ಬಿಟ್ಬಿಟ್ಟೆ,
ಮಮ್ಮಿ.
ಮಮ್ಮಿ, ಬ್ರದರು,
ಮಮ್ಮಿನ ಬಿಟ್ಬಿಟ್ಟೆ, ಬ್ರದರ್ಸು.
நீங்க சொல்ல சொன்னீங்க அப்படியே.
ಸಿಸ್ಟರ್ ಇಲ್ಲ.
ಸೊ 1 ಕೋಟಿಗೆ ಎಷ್ಟು ಸೊನ್ನೆ ಇದೆ, ಲೈಫಲ್ಲಿ ಸೆಟ್ಲ್ ಆಗಬೇಕಂದ್ರೆ ಏನು ಮಾಡಬೇಕು? ಸೊ ಅದನ್ನ ಕಮೆಂಟ್ ಮಾಡಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.